ಈ ದಿನದ ಕೀರ್ತನೆ ಕೀರ್ತನೆಗಳು 24ನೇ ಅಧ್ಯಾಯ 7ನೇ ವಾಕ್ಯದಿಂದ 10ನೇ ವಾಕ್ಯದವರೆಗೆ. ಆಗಮಿಸುತಿಹನಿದೋ ಮಹಿಮಾವಂತ ರಾಜಾಧಿರಾಜನು, ತೆರೆದು ಸ್ವಾಗತಿಸಲಿ ಕದಗಳು, ಸನಾತನ ದ್ವಾರಗಳು. ಯಾರಿವನು ಮಹಿಮಾವಂತ ರಾಜಾಧಿರಾಜನು? ಇವನೇ ಪ್ರಭು, ಯುದ್ಧವೀರನು, ಶಕ್ತಿ ಸಮರ್ಥನು. ಈ ಒಂದು ವಚನ ಹೇಳುವಂತೆ ರಾಜಾದಿರಾಜನು ಬರಲು ಪ್ರಿಯರೇ, ನಾವೆಲ್ಲರೂ ಕೂಡ ಕದಗಳನ್ನು ತೆರೆಯಬೇಕಾಗಿದೆ. ಇವರು ಶಕ್ತಿವಂತರು, ಯುದ್ಧವೀರರು ಆಗಿದ್ದರೂ ಕೂಡ ಅವರೇ ಕದಗಳನ್ನು ತೆರೆದು ಒಳಗೆ ಬರ್ತಿಲ್ಲ. ಪ್ರಕಟಣೆಯಲ್ಲಿ ವಾಕ್ಯ ಹೇಳುವಂತೆ ಯೇಸು ಪ್ರಭು ರಾಜಾದಿರಾಜರಾದ ದೇವರು ಬಾಗಿಲ ಬಳಿಯಲ್ಲಿ ನಿಂತು ತಟ್ಟುತ್ತಾ ಇದ್ದಾರೆ. ಯಾರಾದರೂ ತೆರೆದ್ರೆ ಒಳಗೆ ಬರ್ತಾರೆ. ಇವತ್ತು ಈ ಕದ ನಮ್ಮ ಹೃದಯವಾಗಿದೆ. ಇವತ್ತು ಈ ರಾಜಾದಿರಾಜರು ನಮ್ಮ ಹೃದಯದೊಳಗೆ ಬರಲು, ನಮ್ಮಲ್ಲಿ ನೆಲೆಸಲು, ನಮ್ಮಲ್ಲಿ ಜೀವಿಸಲು ಇವತ್ತು ನಾವು ಈ ಹೃದಯದ ಕದಗಳನ್ನು ತೆರೆಯುವಾಗ ರಾಜ ನಮ್ಮೊಳಗೆ ಬಂದು ನಮ್ಮ ಜೀವಿತವನ್ನು ಆಳ್ವಿಕೆ ಮಾಡುವವರಾಗಿದ್ದಾರೆ. ಆದ್ದರಿಂದ ಈ ಒಂದು ದಿನದಲ್ಲಿ ನಾವೆಲ್ಲರೂ ಕೂಡ ತೀರ್ಮಾನಿಸೋಣ, ರಾಜಾದಿರಾಜನನ್ನ ನಮ್ಮ ಹೃದಯದೊಳಗೆ ಪ್ರವೇಶ ಮಾಡಿಕೊಳ್ಳೋಣ. ಯೇಸು ಪ್ರಭು ನಮ್ಮ ರಾಜರು ನಮ್ಮ ಜೀವಿತವನ್ನು, ನಮ್ಮ ಆತ್ಮಿಕ ಜೀವಿತವನ್ನು, ನಮ್ಮ ಕುಟುಂಬ ಜೀವಿತವನ್ನು ಆಳ್ವಿಕೆ ನಡೆಸಲಿ. ದೇವರಿಗೆ ಸ್ತೋತ್ರ. Praise the Lord.